ಎಮ್ ಆರ್ ಪಿ ಕೊಡಲ್ಲ ನೀವು, ಟ್ವೆಂಟಿ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ.
ಕೇಸ್ ತಗೊಂಡ್ರೆ ಕೇಸ್ ಕೇಸ್ ತಗೊಂಡ್ರೆ
ಹಾಂ, ಕೇಸ್ ತಗೊಂಡ್ರೆ ಕೊಡೋದಾ? ಹಾಂ, ಅಂದರೆ ಲೈಸೆನ್ಸ್ ಯಾವ್ದನ್ನ ಇರಲಿ, ನಿಮ್ಗೆ ಇಷ್ಟ ಬಂದಂಗೆ ವ್ಯಾಪಾರ ಮಾಡ್ತೀರಿ ಎಮ್ ಆರ್ ಪಿ.
ಏನು ಮಾಡೋದು? ಸಿಂಡಿಕೇಟ್ ಅವರು
ಹಾಂ, ಏನ
ಸಿಂಡಿಕೇಟ್ ಅವರು ಓನರ್ ಓನರ್ ಅವ್ರು ಮಾಡ್ತಾರೆ. ಅವ್ರು ಯಾರು ಏನೇ ರೇಟ್ ಮಾರಾದ್ರೆ ಆ ರೇಟ್ ಮಾಡ್ತಾರೆ.
ಯಾರು ಸಿಂಡಿಕೇಟ್? ಹಂಗಲ್ಲಣ್ಣ, ಇವಾಗ ಸಿ ಎಲ್ ಟೂ ಅಂತಂದ್ರೆ ಎಮ್ ಆರ್ ಪಿ ಅಲ್ವಾ?
ಏನು ನನಗೆ ಗೊತ್ತಿಲ್ಲ ಸರ್.
ಸಿ ಎಲ್ ಟೂ ಲೈಸೆನ್ಸ್ ಅನ್ನ ಕೊಡೋದು ಎಂ ಆರ್ ಪಿಗೆನೆ.
ಆ ಕಾನೂನು
ಇಲ್ಲಿ ಕೂತ್ಕೊಂಡು ಕುಡಿಯೋದಕ್ಕಾಗ್ಲಿ ಯಾವ್ದಕ್ಕೂ ಅವಕಾಶ ಇರಲ್ಲ.
ಅದು ನಮ್ಗೆ ಗೊತ್ತಿಲ್ಲ.
ಎಂ ಆರ್ ಪಿ ಏನಿರುತ್ತೋ ಎಂ ಆರ್ ಪಿಗೆ ಮಾತ್ರನೇ ಮಾರ್ಬೇಕು, ಬರೀ ತಗೊಳ್ಬೇಕು ಹೋಗ್ತಾ ಮಾರಾಟಕ್ಕಷ್ಟೇ ಅವಕಾಶ ಇರೋದು M C L two licence ಅಲ್ಲಿ. ಹಾ, ಎಕ್ಸ್ಟ್ರಾ ರೇಟಿಗೆ ಮಾರ್ತಾ ಇದ್ದೀರಾ, ಮತ್ತೆ ಇಲ್ಲಿ ಸಿಟ್ಟಿಂಗ್ ಕೊಡ್ತಾ ಇದ್ದೀರಲ್ಲ ಸರ್, ಹೆಂಗ್ ಸರ್ ಇದು? ಯಾರು ಅನುಮತಿ ಕೊಟ್ರು ನಿಮ್ಗೆ?
ಸೆಟ್ಟಿಂಗ್ ಇಲ್ವಲ್ಲ ಸರ್ ಇಲ್ಲ.
ಇಲ್ಲಿ ಪಕ್ಕದಲ್ಲೇ ಬೇಕಾದ ಶೆಡ್ ಇದೆ, ನಮ್ಮ ಹತ್ರ ಎಲ್ಲ ವಿಡಿಯೋಸ್ ಎಲ್ಲ ಇದೆ ಸರ್.
ಹಾ, ಕೇಳ್ತೀನಿ ಸರ್ ಅವ್ರನ್ನ ಫೋನ್ ಮಾಡಿ.
ಹಾ, ಯಾರನ್ನ ಕೇಳ್ತೀರಾ ಸರ್? ನಿಮ್ದೇ ಓನರ್, ನಿಮಗ್ ಗೊತ್ತಿಲ್ದಿರ ಯಾರನ್ನ ಕೇಳ್ತೀರಾ ಸರ್? ಹಾ,
ಅವ್ರನ್ನೇ ಕೇಳೋದು ಇದೆ ಸರ್ ಈಗ.
ಈಗ ಅವ್ರನ್ನ ಕೇಳಿದ್ರೆ ನಿಮ್ಮನ್ನ ಕೇಳ ಅಂತೀರಾ, ನಿಮ್ಮನ್ನ ಕೇಳಿದ್ರೆ ಅವ್ರನ್ನ ಕೇಳ ಅಂತೀರಾ. ಇಲ್ಲಿ ಪಕ್ಕದಲ್ಲಿ ಇಷ್ಟು ದೊಡ್ಡ ಶೆಡ್ ಹಾಕೊಂಡಿದ್ರೆ ನಿಮ್ಗೆ ಗೊತ್ತಿಲ್ದಿರ ಆಗ್ಬಿಡ್ತಾರ ಶೆಡ್ ಇಲ್ಲಿ. ಬಂಧುಗಳೇ, ನನ್ನ ಹೆಸರು srinathnasthik ಅಂತ, ಪ್ರಬುದ್ಧ ಪ್ರಜಾ ವೇದಿಕೆ ಸಂಘಟನೆ ಅಧ್ಯಕ್ಷರು. ಏನ್ ನೋಡ್ತಾ ಇದ್ದೀರ ನನ್ನ ಹಿಂದ್ಗಡೆ ವೆಂಕಟೇಶ್ವರ ವೈನ್ಸ್ ಅಂತ, ಇದು ಬಂದ್ಬಿಟ್ಟು K G F taluk N G Hulkur panchayat ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು, ವಿಕೋಟ ಬಾರ್ಡರ್ ಅಲ್ಲಿರುವಂಥದ್ದು. ಈ ವೆಂಕಟೇಶ್ವರ ವೈನ್ಸು ಸಿ ಎಲ್ ಟೂನ ಒಂದು ಲೈಸೆನ್ಸ್ ಅನ್ನ ಹೊಂದಿರ್ತಾರೆ. ಆದ್ರೆ ಈ ಲೈಸೆನ್ಸ್ಗೆ ಸಂಬಂಧಪಟ್ಟಂಗೆ ಯಾವುದು ಕೂಡ ಇಲ್ಲಿ ನಡೀತಾ ಇಲ್ಲ. ಸಂಪೂರ್ಣವಾಗಿ ಇಲ್ಲಿ ಒಂದು ಅಕ್ರಮ ವ್ಯಾಪಾರ ಅನ್ನೋದು ನಡೀತಾ ಇದೆ. ಯಾಕಂತಂದ್ರೆ ಸಿ ಎಲ್ ಟೂ ನಲ್ಲಿ ಇಲಾಖೆಯ ಒಂದು ಷರತ್ತುಗಳು, ನಿಬಂಧನೆಗಳೇನಿದೆ ಅಂತಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ, ಕುಡಿಯೋದಕ್ಕೆ ಸೇವ್ ಮದ್ಯಪಾನ ಸೇವಿಸೋದಕ್ಕೆ ಅವಕಾಶ ಇರೋದಿಲ್ಲ. ಆದ್ರೆ ಇಲ್ಲಿ ಮದ್ಯಪಾನ ಸೇವಿಸೋದಕ್ಕೆ ನೋಡಿ ಇಷ್ಟು ದೊಡ್ಡ ಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡು ಆ ಶೆಡ್ ಅಲ್ಲಿ ಇಲ್ಲೇ ಕೂತ್ಕೊಂಡು ಕುಡಿಯೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವರು ಎಂ ಆರ್ ಪಿ ಅಂತ ಏನಿದೆ, ಎಂ ಆರ್ ಪಿ ದರಕ್ಕಿಂತ ಹೆಚ್ಚಿನ ಒಂದು ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ರೇಟ್ಗೆ ಇವರು ವ್ಯಾಪಾರವನ್ನ ಮಾಡ್ತಾ ಇರೋಂಥದ್ದು. ಇಲ್ಲಿ ಇಲ್ಲಿ ಕೇಳೋರು ಮಾಡೋರು ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಇವರು ಸುಮಾರು ವರ್ಷಗಳಿಂದ ಇದನ್ನೇ ಮಾಡ್ಕೊ ಬರ್ತಾ ಇದ್ದಾರೆ. ಮಾಲೀಕರಿಗೆ ಫೋನ್ ಮಾಡಿ ಕೇಳಿದ್ರೆ, ಯಾರು ಆನಂದ್ ರೆಡ್ಡಿ ಅನ್ನೋರಿಗೆ, ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ ಏನೋ ನಾನು ಅವ್ರನ್ನ ಕೇಳ್ಬಿಟ್ಟು ಹೇಳ್ತೀನಿ ಅಂತಾರೆ. ಒಬ್ಬ ಮಾಲೀಕನ ಗಮನಕ್ಕೆ ಬರ್ದಿರ ಇಷ್ಟು ದೊಡ್ಡ ಶೆಡ್ನ ನಿರ್ಮಾಣ ಮಾಡೋಕ್ಕಾಗತ್ತಾಗ್ಲಿ. ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಒಂದು ಅರ್ಥ ಆಗ್ತಾ ಇದೆ, ಅಧಿಕಾರಿಗಳು ಇವರ ಒಂದು ಅಕ್ರಮ ವ್ಯಾಪಾರದಲ್ಲಿ ಇಲಾಖೆಯ ಒಂದು ಷರತ್ತುಗಳು, ನಿಬಂಧನೆಗಳನ್ನು ಉಲ್ಲಂಘನೆ ಮಾಡಿ ಮಾರಾಟ ಮಾಡ್ತಾ ಇರೋಂಥದ್ದು, ಆ ಷರತ್ತುಗಳು ಸಂಬಂಧಪಟ್ಟಂಗೆ ಇಲ್ಲಿ ಉಲ್ಲಂಘನೆ ಮಾಡಿ ಶೆಡ್ನ ನಿರ್ಮಾಣ ಮಾಡ್ಕೊಂಡಿರೋಂಥದ್ದು ಪ್ರತಿಯೊಂದು ಕೂಡ ಇಲ್ಲಿ ಕಣ್ಣಿಗೆ ಕಾಣುವಂಥ ಒಂದು ಸತ್ಯ ದಾಖಲೆ ನಿಮಗೆ ಗೊತ್ತಾಗ್ತಾ ಇದೆ. ಅಧಿಕಾರಿಗಳು ಇವ್ರು ಕೊಡೋಂಥ ಎಂಜಲ್ ಕಾಸಿಗೆ ಆಸೆ ಪಟ್ಟು, ಕಮಿಷನ್ಗೆ ಆಸೆ ಪಟ್ಟು ಇವತ್ತು ಈ ಅಕ್ರಮಗಳಿಗೆ, ಈ ಏನು ಕಾನೂನು ವಿರುದ್ಧ ಉಲ್ಲಂಘನೆ ಮಾಡ್ತಾ ಇರೋ, ಕಾನೂನು ಉಲ್ಲಂಘನೆ ಮಾಡ್ತಾ ಇರೋಂಥ ಈ ಬ ಏನು ಬಾರ್ಗಳ, ವೈನ್ಸ್ಗಳ ಮಾಲೀಕರು ಯಾರಿದ್ದಾರೆ, ಇವರ ಪರವಾಗಿ ಇವರು ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳದೆ ಎಷ್ಟೇ ಷರತ್ತುಗಳನ್ನ, ನಿಬಂಧನೆಗಳನ್ನ, ಕಾನೂನನ್ನ ಉಲ್ಲಂಘನೆ ಮಾಡ್ಕೊಂಡು ಹೋಗ್ತಾ ಇದ್ರು ಕೂಡ ಇವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಇವರು.
ದಯವಿಟ್ಟು ಅಧಿಕಾರಿಗಳಿಗೆ ನಾವು ನಮ್ಮ ಸಂಘಟನೆ ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೆ ಜಿ ಎಫ್ ತಾಲೂಕಿನ ಅಬಕಾರಿ ಇಲಾಖೆಯ ಅಧಿಕಾರಿಗಳೇನಿದೆ ಇವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಿಮ್ಮಿಂದ ಆ, ತುಂಬಾನೇ ಹದಗೆಡ್ತಾ ಇದೆ ಬಾರ್ಗಳ ಒಂದು ವ್ಯವಹಾರ. ಎಲ್ಲ ಇಡೀ ಕೆ ಜಿ ಎಫ್ ತಾಲೂಕಲ್ಲಿ ತುಂಬ ತೀರಾ ಅಧ್ವಾನವಾದಂಥ ಒಂದು ರೀತಿಯಲ್ಲಿ ಬಾರ್ಗಳ ಒಂದು ವ್ಯವಹಾರ ನಡೀತಾ ಇದೆ. ಈಗಾಗಲೇ ಕೆ ಜಿ ಎಫ್ ತಾಲೂಕಿನಲ್ಲಿ ಕೆ ಜಿ ಎಫ್ನ ಒಂದು ಏನು ಸಿಟಿ ಒಳಗೆ ಇರುವಂಥ ಎಮ್ ಆರ್ ಪಿ ಬಾರ್ಗಳೆಲ್ಲ ಕೂಡ ಏನು ಶಾಸಕರ ಒಂದು ಒತ್ತಾಯದ ಮೇರೆ, ಅವರ ಒಂದು ಆದೇಶದ ಮೇರೆಗೆ, ಡಿ ಸಿ ಅವರ ಆದೇಶದ ಮೇರೆಗೆ ಅವ್ರು ಮಾಡ್ತಾ ಇರೋಂಥ ಒಂದು ಅಕ್ರಮ ವ್ಯಾಪಾರ ಏನಿತ್ತು ಅದಕ್ಕೆ ಕಡಿವಾಣ ಹಾಕಿರುವಂಥ ಘಟನೆ ನಡೆದಿದೆ. ಅದಕ್ಕೆ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಆದರೆ ಉಳಿದಂತೆ ಇನ್ನು ಹಳ್ಳಿಗಳ ಕಡೆ ಮತ್ತೆ ಬೇತಮಂಗಲ, ಸುಂದರಪಾಳ್ಯ, ಆ, ಮತ್ತೆ ಕ್ಯಾಸಂಬಳ್ಳಿ ಈ ಕಡೆ ನಡೀತಾ ಇರುವಂಥ ಈ ಅಕ್ರಮ ವ್ಯಾಪಾರಗಳಿಗೆ ದಯವಿಟ್ಟು ಕಡಿವಾಣ ಆಗಬೇಕು. ಇಲ್ಲಂತಂದ್ರೆ ನಾವು ಮ- ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ವತಿಯಿಂದ ಉಗ್ರವಾದಂಥ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಆ, ಕೈ ಜೋಡಿಸಿ ಆ, ನಮಸ್ಕಾರ ಹೇಳಿದ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸರ್, ದಯವಿಟ್ಟು ಕೆ ಜಿ ಎಫ್ ತಾಲೂಕಿನಲ್ಲಿ ಬಾರ್ಗಳ ಒಂದು ಅಕ್ರಮ ವ್ಯಾಪಾರ ಹೆಚ್ಚಾಗ್ತಾ ಇದೆ. ಸಿ ಎಲ್ ಟು ಲೈಸೆನ್ಸ್ ಹೊಂದಿರುವಂಥ ಒಂದು ವೈನ್ಸ್ಗಳೇ ವೈನ್ ಶಾಪ್ಗಳೇನಿದೆ, ಇವರು ಈ ಅಲ್ಲೇ ಸಿಟ್ಟಿಂಗ್ ಅನ್ನ ಕೊಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಶೆಡ್ಗಳನ್ನ ನಿರ್ಮಾಣ ಮಾಡಿಕೊಂಡು, ಹಾಲ್ಗಳನ್ನ ನಿರ್ಮಾಣ ಮಾಡಿಕೊಂಡು, ಅಲ್ಲೇ ಒಂದು ಡೈನಿಂಗ್ ಟೇಬಲ್ ಎಲ್ಲ ಕೊಟ್ಟು ಅವರಿಗೆ ಒಂದು ಅಕ್ರಮ ವ್ಯಾಪಾರಕ್ಕೆ ಒಂದು ಅವಕಾಶನ ಕೊಡ್ತಾ ಇದ್ದಾರೆ. ಅಬಕಾರಿ ಇಲಾಖೆಯ ಒಂದು ನಿಬಂಧನೆಗಳನ್ನ, ಷರತ್ತುಗಳನ್ನ ಉಲ್ಲಂಘನೆ ಮಾಡ್ತಿದ್ದಾರೆ. ದಯವಿಟ್ಟು ಈ ಬಗ್ಗೆ ನೀವು ಕೂಡಲೇ ಕ್ರಮ ಕೈಗೊಳ್ಳಬೇಕು ಸರ್. ನಿಮ್ಮಲ್ಲಿ ನಾನು ನಮ್ಮ ಸಂಘಟನೆ ವತಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಅಧಿಕಾರಿಗಳಿಗೆ ಸ್ವಲ್ಪ ಎಚ್ಚರಿಕೆಯನ್ನ ಕೊಟ್ಟು ಈ ಉಲ್ಲಂಘನೆ ಮಾಡ್ತಾ ಇರೋಂಥ ಬಾರ್ಗಳ ಒಂದು ಮಾಲೀಕರು ಏನಿದ್ದಾರೆ, ಬಾರ್ಗಳೇನಿದೆ, ಇದ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇವರ ಒಂದು ಲೈಸೆನ್ಸ್ ಅನ್ನ ಅಮಾನತುಗೊಳಿಸಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಬಂಧುಗಳೇ ನೋಡಿ, ಇದು ಇದು ಸಹ K G F taluk N G Hulkur panchayat ವ್ಯಾಪ್ತಿಗೆ ಬರುವಂತದ್ದು, ವಿಕೋಟ ಬಾರ್ಡರ್ ಅಲ್ಲಿ ಇರುವಂತದ್ದು ಬಿ ಆರ್ ವೈನ್ಸ್ ಅಂತ. ಇದು ಕೂಡ ಸಿ ಎಲ್ ಟೂ ನ ಒಂದು ಲೈಸೆನ್ಸ್ ಅನ್ನ ಪಡೆದಿರಕ್ಕಂಥದ್ದು. ಇಲ್ಲಿ ಇವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ಸಿ ಎಲ್ ಟು ಅಂತಂದ್ರೆ ಎಂ ಆರ್ ಪಿಗೆ ಮಾರ್ಬೇಕಾ? ನಾವು ಮಾರಲ್ಲ, ನಮ್ಗೆ ಇಷ್ಟ ಬಂದಷ್ಟು ಮಾರ್ತೀವಿ. ಯಾರು ಹೇಳಿದ್ದಂತಂದ್ರೆ ನಮ್ಮ ಓನರ್ ಹೇಳಿದ್ದು ಅಂತಾರೆ. ಎಷ್ಟಿಗೆ ಮಾರ್ತಾರೆ ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ರೇಟ್ಗೆ ಇವರು ಇಲ್ಲಿ ಎಂ ಆರ್ ಪಿ ಬಾರ್ನ ತಗೊಂಡು ಲೈಸೆನ್ಸ್ನ ಪಡ್ಕೊಂಡು ಮಾರ್ತಾ ಇರೋದು ಇಪ್ಪತ್ತೈದು ಪರ್ಸೆಂಟ್ಗೆ. ಕಾನೂನಲ್ಲಿ ಯಾವುದೇ ಕಾರಣಕ್ಕೂ ಇವರಿಗೆ ಎಕ್ಸ್ಟ್ರಾ ಮಾರೋದಕ್ಕೆ ಅವಕಾಶ ಇಲ್ಲ. ಎಂ ಆರ್ ಪಿ ಏನಿರುತ್ತೋ ಅದಕ್ಕೆ ಮಾರಬೇಕು ಸಿ ಎಲ್ ಟು ಲೈಸೆನ್ಸ್ ಅಲ್ಲಿ. ಅದ್ರ ಜೊತೆಗೆ ಇವ್ರು ನೋಡಿ, ಸಿ ಎಲ್ ಸೆವೆನ್ ಬಾರ್ಗಳಲ್ಲಿ ಹೆಂಗೆ ಕೂತ್ಕೊಂಡು ಕುಡಿಯೋದಕ್ಕೆ ಅವಕಾಶ ಕೊಡ್ತಾರೆ ಡಾಬಾ ಎಲ್ಲ, ಆ ರೀತಿಯಲ್ಲಿ ದೊಡ್ಡ ಮಟ್ಟದ ಒಂದು ಡಾಬಾ ಒಂದು ವ್ಯವಸ್ಥೆಯನ್ನೇ ಮಾಡಿಟ್ಟಿದ್ದಾರೆ ಇಲ್ಲಿ. ಎಂ ಆರ್ ಪಿಗೆ ಮಾರೋದೇ ಇಲ್ಲಂತೆ ಅವರು ಸಿಂಡಿಕೇಟ್ ನಿರ್ಧಾರ ಮಾಡಿರೋ ಅಂದ್ರೆ ಅಂದ್ರೆ ಇವರಿಗೆ ಸರ್ಕಾರದ ಒಂದು ಕಾನೂನುಗಳಾಗ್ಲಿ, ಇಲಾಖೆಯ ಒಂದು ಕಾನೂನಾಗ್ಲಿ ಇವರಿಗೆ ಅನ್ವಯಿಸೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬ ಈ ಶಾಪಲ್ಲಿರುವಂತ ಒಬ್ರು ಮಾತಾಡ್ತಾ ಇದ್ದಾರೆ. ಅವ್ರು ಕ್ಯಾಶಿಯರ್ ಇರ್ಬೋದು ಅಥವಾ ಕೆಲಸ ಮಾಡೋಂಥವ್ರು ಇರ್ಬೋದು, ಸಿಬ್ಬಂದಿ ಇರ್ಬೋದು. ಮಾಲೀಕರು ನಮ್ಗೆ ಅಷ್ಟು ಹೇಳಿದಾರೆ, ನಾವು ಅಷ್ಟಿಗೆ ಮಾರ್ತಾ ಇದ್ದೀವಿ ಅಂತ. ಎಂ ಆರ್ ಪಿಗೆ ಮಾರೋದೇ ಇಲ್ಲ ಇಲ್ಲಿ. ಈ ರೀತಿಯಾದಂಥ ಒಂದು ಘಟನೆ ಕೆ ಜಿ ಎಫ್ ತಾಲೂಕಲ್ಲಿ ನಡೀತಾ ಇದೆ. ಜಿಲ್ಲಾಧಿಕಾರಿಗಳು ದಯವಿಟ್ಟು ಇದನ್ನ ಗಮನಿಸಲೇಬೇಕು. ಇವ್ರು ಸಿ ಎಲ್ ಟು ಲೈಸೆನ್ಸ್ ಹೊಂದಿದ್ದು ಯಾವುದೇ ಕಾರಣಕ್ಕೂ ಇವ್ರು ಎಂ ಆರ್ ಪಿಗೆ ಮಾರೋದಿಲ್ಲ ಅಂತ ಅವ್ರು ಹೇಳ್ತಾ ಇರೋಂಥದ್ದು, ನಾನು ಹೇಳ್ತಾ ಇರೋಂಥದ್ದಲ್ಲ. ಇವ್ರು ಎಂ ಆರ್ ಪಿ ಅನ್ನೋದೇನ ಏನು ಸಿ ಎಲ್ ಟು ತಗೋಬಿಟ್ರೆ ಎಂ ಆರ್ ಪಿಗೆ ಮಾರ್ಬೇಕಾ ಅಂತ ಕೇಳ್ತಾರೆ. ಇನ್ನು ಸಿ ಎಲ್ ಟು ಕೊಡೋದು ಯಾತಕ್ಕೆ ಸ್ವಾಮಿ?
ನೋಡಿ, ಅಲ್ಲ ನೋಡ್ಬೋದು ನೋಡಿ ಎಷ್ಟು ದೊಡ್ಡ ಡಾಬಾನ ಒಂದು ನಿರ್ಮಾಣ ಮಾಡಿದ್ದಾರೆ. ಕಿಚನ್ ಇದೆ, ಸಿಟ್ಟಿಂಗ್ ಇದೆ, ದೊಡ್ಡ ಹಾಲೆ ಇದೆ ಇಲ್ಲಿ ಡ್ರಿಂಕ್ಸ್ ಮಾಡೋದಕ್ಕೆ. ಇದೆಲ್ಲ ಯಾವ ರೀತಿಯಲ್ಲಿ ಇವರು ಮಾಡ್ಕೊಂಡಿದ್ದಾರೆ, ಅಧಿಕಾರಿಗಳು ಇದೆಲ್ಲ ನೋಡಿ ಕೂಡ ಯಾಕೆ ಇವರು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ, ಯಾಕೆ ಇವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿ ಇವತ್ತು ನಮ್ಮನ್ನ ಕಾಡ್ತಾ ಇದೆ. ನಾವು ಜ ತಾಲೂಕಲ್ಲಿರುವಂಥ ಎಲ್ಲ ಒಂದು ಏನು ಬಾರ್ಗಳಿರ್ಬೋದು, ಸಿ ಎಲ್ ಸೆವೆನ್ ಇರ್ಬೋದು, ಸಿ ಎಲ್ ನೈನ್ ಇರ್ಬೋದು, ಸಿ ಎಲ್ ಟು ಇರ್ಬೋದು, ಎಲ್ಲ ಬಾರ್ಗಳಲ್ಲಿ ನಡೀತಿರೋಂಥ ಒಂದು ಅಕ್ರಮದ ಬಗ್ಗೆ ನಾವು ಪ್ರತಿದಿನ ಕೂಡ ಅದ್ರ ಬಗ್ಗೆ ನಾವು ಒಂದು ಜನರಿಗೆ ಒಂದು ಅರಿವನ್ನು ಮೂಡಿಸುವಂಥದ್ದು, ಮತ್ತೆ ಈ ಬಾರ್ಗಳಲ್ಲಿ ನಡೀತಾ ಇರೋಂಥ ಅವ್ಯವಹಾರಗಳ ಬಗ್ಗೆ ನಾವು ಇಲಾಖೆ ಒಂದು ಗಮನಕ್ಕೆ ತರ್ತಾ ಇದ್ದೀವಿ. ಈಗಾಗಲೇ ಕೆ ಜಿ ಎಫ್ ತಾಲೂಕಿನ ಸುಮಾರು ಬಾರ್ಗಳ ವಿರುದ್ಧ ನಾವು ಒಂದು ಕಂಪ್ಲೇಂಟನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಈಗಾಗಲೇ ಕೊಟ್ಟಿದ್ದೀವಿ, ಮೊನ್ನೆನೇ ಕೊಟ್ಟಿದ್ದೀವಿ. ಏನೋ ಕೆ ಜಿ ಎಫ್ ತಾಲೂಕಿನ ಅಬಕಾರಿ ಇಲಾಖೆ ಅಧಿಕಾರಿಗಳು ಯಾರಿದ್ದಾರೆ ಅವರಿಗೆ ಕೊಟ್ಟಿದ್ದೀವಿ. ಆದರೂ ಕೂಡ ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅಂತಂದ್ರೆ ಯಾಕೆ ಇವರು ಯಾವ ಕ್ರಮ ಕೈಗೊಳ್ತಾ ಇಲ್ಲ ಅನ್ನೋದನ್ನ ಪ್ರಶ್ನೆ ಮಾಡಬೇಕಾಗತ್ತೆ ಅಧಿಕಾರಿಗಳನ್ನ. ಇವತ್ತು ಅವರು ಏನು ಮಾಲೀಕರು ಕೊಡುವಂಥ ಒಂದು ಕಮಿಷನ್ ದುಡ್ಡಿಗಾಗಿ ಇವರು ಆಸೆ ಪಟ್ಟು ಇದೆಲ್ಲ ಮಾಡ್ತಾ ಇದ್ದಾರಾ? ಕಾನೂನು ಅಂದ್ರೆ ಒಂದು ಲೆಕ್ಕ ಇಲ್ವಾ? ಇವ್ರಿಗೆ ಇಷ್ಟ ಬಂದಂಗೆಲ್ಲ ಮಾಡ್ಕೊಂಡು ಹೋಗೋದೇನ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಒಂದು ಕಠಿಣವಾದಂಥ ಒಂದು ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಮುಖ್ಯವಾಗಿ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದೆ.
కొన్ని ఐటెం పైన ఐదు రూపాయలు చేస్తుంది, కొన్ని ఎంఆర్పి ఉంది, కొన్ని బ్రాండ్ పైన ఐదు రూపాయలు చేస్తుంది.
ఐదు రూపాయలు సానా,
ఇప్పుడు తొంభై తొమ్మిది తొంభై ఐదు ఉందనుకో, దాన్ని నూరు రూపాయలు చేస్తారు అట్లా రౌండ్.
నూరు రూపాయలు, Five percent extra.
అన్నిటి పైన అది ఒక ఐదారు ఐటమ్ ఉన్నాయి అంతే.
ಯಾವುದೋ ఫైవ్ పర్సెంట్ ఎక్స్ట్రా తీసుకుంటారు.
అట్లా
సరే, ఇప్పుడు సిఎల్ టూలా ఈ సిట్టింగ్ అంతా మీకు అవకాశం లేదు కదా, ఎట్లా నడుపుతా ఉండారు
అది మనకి తెలియదు అన్న, ఓనర్
మీరు? ఇక్కడ క్యాషియరా?
క్యాషియర్ ఇంకొక మనిషి, నేను కాల్ సేల్స్ ఓ క్యాషియర్ కింద అంత.
అవునా? ಸ್ನೇಹಿತರೆ ನೋಡಿ, ಕರ್ನಾಟಕ ವೈನ್ಸ್ ಅಂತ ಇದು ಕೂಡ ಸಿ ಎಲ್ ಟೂನ ಒಂದು ಲೈಸೆನ್ಸ್ ಅನ್ನ ಪಡೆದಿರ್ತಂಥದ್ದು. ಮತ್ತೆ ಈ ಒಬ್ಬೊಬ್ಬ ಈ ಬಾರ್ ಮಾಲೀಕರು ಹೆಂಗಂದ್ರೆ ಒಬ್ಬೊಬ್ಬರು ಕನಿಷ್ಠ ಪಕ್ಷ ಒಂದು ಮೂರ್ನಾಲ್ಕು ಬಾರ್ಗಳನ್ನ ಹೊಂದಿರ್ತಾರೆ. ಇವ್ರು ನೋಡಿ ಸಿ ಎಲ್ ಟೂ ನಲ್ಲಿ ಇಲ್ಲಿ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ರೇಟ್ಗೆ ಮಾರಂಥದ್ದು. ಮತ್ತೆ ಇಲ್ಲಿ ನೋಡಿ ಸಿಟ್ಟಿಂಗ್ಗೆ ಏನೆಲ್ಲ ಬೇಕೋ ಅದೆಲ್ಲ ಕೂಡ ಇವರು ಎಲ್ಲ ನೀಟಾಗಿ ವ್ಯವಸ್ಥಿತವಾಗಿ ಪರ್ಮನೆಂಟ್ ಆಗಿ ಒಂದು ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಇದು ಕೂಡ ಅಧಿಕಾರ ಅದೇ ಏನು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಕಾಣಿಸ್ತಾ ಇಲ್ಲ. ಇದು ಬಂದ್ಬಿಟ್ಟು ರಾಜಪೇಟೆ ರಸ್ತೆ, ರಾಜಪೇಟೆ ರೋಡ್ನಲ್ಲಿ ಇರುವಂತದ್ದು ಇದು ಕರ್ನಾಟಕ ವೈನ್ಸ್ ಅಂತ. ಇಲ್ಲಿ ಮತ್ತೊಂದು ಇದೇ ಕರ್ನಾಟಕ ವೈನ್ಸ್ ಅಂತ ಮತ್ತೊಂದು C L seven bar and restaurant ಕೂಡ ಇದೆ. ಅವರು ಬೆಳಿಗ್ಗೆ ಏಳು ಗಂಟೆ ಆರು ಗಂಟೆಗೆ ತೆಗೆಯುವಂಥದ್ದು. ಇದೆಲ್ಲ ನೋಡ್ತಾ ಇದ್ರೆ ಇಡೀ ತಾಲೂಕಲ್ಲಿ ಇವತ್ತು ಒಂದು ಅಬಕಾರಿ ಇಲಾಖೆ ಒಂದು ವ್ಯವಸ್ಥೆ ಏನಿದೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಇಲ್ಲಿ ಕೇಳೋವರು ಮಾಡೋವರು ಯಾರು ಇಲ್ಲ ಅನ್ನೋದು ನೀಟಾಗಿ ಕಣ್ಣಿಗೆ ಕಾಣ ಕಾಣೋ ರೀತಿಯಲ್ಲಿ ಪ್ರತಿಯೊಂದು ಕೂಡ ಗೊತ್ತಾಗ್ತಾ ಇದೆ. ಇದನ್ನ ನಾವು ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಸ್ವರೂಪಕ್ಕೆ ತಗೊಳ್ಳೋಗೋ ತಗೊಂಡೋಗೋದ್ರಲ್ಲಿ ಯಾವುದೇ ಎರಡನೇ ಮಾತಿಲ್ಲ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಲ್ಲೇ ಹೋಟ್ಲ್ ಪಕ್ಕದಲ್ಲೇ, ಹೋಟ್ಲು ಪಕ್ಕದಲ್ಲೇ ಇಲ್ಲಿ ಸಿಟ್ಟಿಂಗ್ಗೆ ವ್ಯವಸ್ಥೆ. ಇದೆಲ್ಲ ಕೂಡ ಕೂತ್ಕೊಂಡು ಕುಡಿಯೋದಕ್ಕೆ ಮಾಡಿರುವಂತ ವ್ಯವಸ್ಥೆಗಳು ಇವೆಲ್ಲ ಕೂಡ ಇಲ್ಲಿ. ಏನ್ ಓನರ್ పేరు?